ಆಕ್ಚುಲಿ ಹೇಳ್ದಷ್ಟು ಸುಲಭ ಅಲ್ಲ 2 ಕಿಲೋಮೀಟರ್ ಓಡೋದು. ಒಲಿಂಪಿಕ್ಸ್ನ ಅಥ್ಲೀಟ್ಗಳಿಗೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು. ನಿಜವಾಗ್ಲೂ ಡಿಸರ್ವಿಂಗ್ ವಿನ್ ಅಂದ್ರೆ ಇವನೇ.
ತುಂಬ ಕಷ್ಟ ಇರುತ್ತೆ, ಹೇಳಿ ಸುಲಭ ಇರಲ್ಲ.
ಎಕ್ಸ್ಪೀರಿಯನ್ಸ್ ತುಂಬ ನಿಲ್ಬೇಕಂತ ಅನ್ನಿಸ್ತು. ನಿಲ್ಲಿಕ್ಕೆ
ತುಂಬಾ ಚೆನ್ನಾಗಿತ್ತು.
ನಮಸ್ಕಾರ ಬಾಸ್, ಇವತ್ತು ನಾವು ಒಂದು 2 ಕಿಲೋಮೀಟರ್ ಮ್ಯಾರಥಾನ್ ಓಡುವ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ತುಂಬಾ ಜನ ಸ್ಪರ್ಧಿಗಳು ಇವತ್ತು ಭಾಗವಹಿಸ್ತಿದ್ದಾರೆ. ಇದರ ಮೂಲ ಉದ್ದೇಶ ಏನಂದ್ರೆ, ದೇಶದಲ್ಲಿ ಕ್ರಿಕೆಟ್ ಒಂದು ನಮ್ಮ ಕ್ರೀಡೆ ಎಲ್ಲ ದೇಶವನ್ನು ಆಳ್ತಾ ಇದೆ. ಅದೇ ರೀತಿ ಈ ಅಥ್ಲೆಟಿಕ್ಸ್ನ ಕ್ರೀಡೆಗಳು ನಮ್ಮ ಯುವ ಜನತೆಗೆ ಪರಿಚಯ ಆಗಲಿ ಅಂತ ಈ ಮ್ಯಾರಥಾನ್ ಓಟದ ಒಂದು ಸ್ಪರ್ಧೆಯನ್ನು ನಾವೆಲ್ಲ ಆಯೋಜನೆ ಮಾಡಿದ್ದೇವೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎಲ್ಲರೂ ಈ ಒಂದು ಅಥ್ಲೆಟಿಕ್ಸ್ನ ಕ್ರೀಡಾಕೂಟಗಳಿಗೆ ಒಂದು ಮುನ್ನುಡಿ ಪರಿಣಾಮ. ಸಬ್ಸ್ಕ್ರೈಬ್ ಅಂಡ್ ಲೈಕ್ಸ್ ಮಾಡಿ.
ಈ ಮ್ಯಾರಥಾನ್ ಓಟದ ಬಗೆಗಿನ ಸಣ್ಣ ವಿವರಣೆ ನಿಮಗಾಗಿ. ಈ ಮ್ಯಾರಥಾನ್ ಎಂಬ ಪದ ಗ್ರೀಕ್ ದೇಶದ ಒಂದು ಯುದ್ಧ ಭೂಮಿಯ ಹೆಸರಾಗಿದೆ. ಕ್ರಿಸ್ತಪೂರ್ವ 490ರಲ್ಲಿ ಗ್ರೀಕರು ಹಾಗೂ ಪರ್ಷಿಯನ್ನರ ನಡುವೆ ಯುದ್ಧ ನಡೆಯುತ್ತಿತ್ತು. ಈ ಯುದ್ಧದಲ್ಲಿ ಗ್ರೀಕರು ವಿಜೇತರಾಗ್ತಾರೆ. ಈ ಶುಭ ಸುದ್ದಿಯನ್ನು ತಿಳಿಸುವುದಕ್ಕಾಗಿ ಗ್ರೀಕ್ ಸೈನಿಕರಾಗಿದ್ದ ಹಾಗೂ ಸುದ್ದಿಗಾರರಾಗಿದ್ದ ಫಿಲಿಪಿಡೆಸ್ ಎಂಬ ವ್ಯಕ್ತಿ ಮ್ಯಾರಥಾನ್ನ ಯುದ್ಧ ಭೂಮಿಯಿಂದ ಸುಮಾರು 40 ಕಿಲೋಮೀಟರ್ ದೂರದಿಂದ ಓಡಿ ಬಂದು ತಮ್ಮ ದೇಶಕ್ಕೆ ಸುದ್ದಿ ಮುಟ್ಟಿಸಿ ನಿಧನರಾಗುತ್ತಾರೆ ಎನ್ನಲಾಗಿದೆ. ಈ ಸೈನಿಕನ ಸಾಹಸಗಾಥೆಯ ನೆನಪಿಗಾಗಿ ಕ್ರಿಸ್ತ ಶಕ 1896ರ ಪ್ರಥಮ ಆಧುನಿಕ ಒಲಿಂಪಿಕ್ಸ್ನಲ್ಲಿ ಮ್ಯಾರಥಾನ್ ಎಂಬ ಹೆಸರಿನಿಂದ ಸುಮಾರು 40 ಕಿಲೋಮೀಟರ್ ದೂರ ಕ್ರಮಿಸುವ ಆಟವನ್ನು ಪ್ರಾರಂಭಿಸಲಾಯಿತು. ತದನಂತರ ಪರಿಷ್ಕೃತಗೊಂಡು 1924ರ ಬಳಿಕ 42.19 ಕಿಲೋಮೀಟರ್ ದೂರಕ್ಕೆ ನಿಗದಿಪಡಿಸಲಾಗಿದೆ. ವಿಶ್ವದಾದ್ಯಂತ ಇಂದಿಗೂ 500ರಿಂದ 800ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಮ್ಯಾರಥಾನ್ ಓಟಗಳು ವರ್ಷಾವಧಿ ನಡೆಯುತ್ತಿರುತ್ತವೆ. ಆದರೆ ನಮ್ಮ ಹಳ್ಳಿ ಭಾಗಗಳಲ್ಲಿ ಈ ರೀತಿಯ ಸ್ಪರ್ಧೆಗಳು ನಡೆಯುವುದು ಅತಿ ವಿರಳ. ಈ ವಿಚಾರವಾಗಿ ಚಿಂತಿಸಿ ಈ ವರ್ಷದ ಗಣೇಶೋತ್ಸವ ಹಬ್ಬದ ಸಂದರ್ಭದಲ್ಲಿ ಯುವಕರಿಗೆ ಈ ಕ್ರೀಡೆಯ ಅರಿವು ಮೂಡಿಸಲು ಈ ಮಿನಿ ಮ್ಯಾರಥಾನ್ ಕ್ರೀಡೆಯನ್ನು ಏರ್ಪಡಿಸಲಾಗಿದೆ. ಈ ನಮ್ಮ ಹಸಿರು ತುಂಬಿದ ಸ್ವಚ್ಛ ಪರಿಸರ ನಿಮಗೆ ಇಷ್ಟವಾಗಬಹುದು ಎಂದು ಭಾವಿಸುತ್ತಾ ವಿಜೇತರು ಯಾರಾಗ್ತಾರೆಂದು ಬನ್ನಿ ನೋಡೋಣ ಹಾಗೂ ಅವರ ಅನುಭವಗಳನ್ನು ಹಂಚಿ ಕೇಳೋಣ.
ಮ್ಯಾರಥಾನ್ ಓಟ ಅಂದ್ರೆ ಅಷ್ಟು ಸುಲಭ ಇರಲ್ಲ ನೋಡಿ.
ಆಕ್ಚುಲಿ ಹೇಳ್ದಷ್ಟು ಸುಲಭ ಅಲ್ಲ 2 ಕಿಲೋಮೀಟರ್ ಓಡೋದು. ಒಲಿಂಪಿಕ್ಸ್ನ ಅಥ್ಲೀಟ್ಗಳಿಗೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಯಾಕಂದ್ರೆ ಅವರ ಈ ವರ್ಷಾನುವರ್ಷದ ಕಠಿಣ ಪರಿಶ್ರಮದಿಂದ ನಮ್ಮ ದೇಶಕ್ಕೆ ಒಂದು ಮೆಡಲ್ ತಂದು ಕೊಡ್ತಾರೆ. ಇದು ನಿಜವಾಗ್ಲೂ ಗ್ರೇಟು. ನಾವು ಇವತ್ತು ಒಂದು ದಿವಸ ಓಡಿ ನಮ್ಗೆ 2 ಕಿಲೋಮೀಟರ್ ಓಡಿನೇ ಸುಸ್ತಾಗಿ ಹೋಗ್ಬಿಟ್ಟಿದೆ. ನಿಜವಾಗ್ಲೂ ಆಗಲ್ಲ. ನಿಜವಾಗ್ಲೂ ನಮ್ಮೆಲ್ಲ ಪಾರ್ಟಿಸಿಪೇಟ್ ಮಾಡಿದವರಿಗೆಲ್ಲ ಒಂದು ಆಲ್ the best ಹೇಳಲೇಬೇಕು. ನಿಜವಾಗ್ಲೂ ಡಿಸರ್ವಿಂಗ್ ವಿನ್ ಅಂದ್ರೆ ಇವನೇ. ಯಾಕಂದ್ರೆ ಇವಾಗ 5ನೇ ಸ್ಥಾನದಲ್ಲಿ ಬಂದಿದ್ದಾನೆ ಇವನು, ಪುಟ್ಟ ಬಾಲಕ. ಇವನ ಒಂದು ಧೈರ್ಯನ ಮೆಚ್ಚಲೇಬೇಕು. ಇವನಿಗೆ ಒಳ್ಳೇದಾಗ್ಲಿ, ಮುಂದೊಂದು ದಿವಸ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ ಇಚ್ಛೆ ಪಡ್ತಿದೀವಿ.
ನೀವೇ ಮೊದಲ ಸ್ಥಾನವನ್ನು ಪಡೆದಿದ್ದೀರಾ, ಅದರ ಅನುಭವವನ್ನು ತಿಳಿಸಿ.
ತುಂಬ ಕಷ್ಟ ಇರುತ್ತೆ, ಹೇಳಿ ಸುಲಭ ಇರಲ್ಲ. 100 ಮೀಟರ್ಸ್, 200 ಓಡ್ಬಿಡ್ಬೋದು, ಇದಾಗಲ್ಲ. ಓಡೋರು ಟ್ರೈ ಮಾಡ್ಬೋದು. ಆಲ್ the best ಯಾರಾದರೂ ಓಡೋರು.
ಮೊದಲನೇದಾಗಿ ಓಡಿದ್ದು, ಮೊದಲನೇ ಸ್ಥಾನದಲ್ಲಿ ಇದ್ದಿದ್ದು 1 ಕಿಲೋಮೀಟರ್ ಇವನೇ. ಮೊದಲು ಇವರು ಹಿಂದ್ಗಡೆ ಇದ್ರು ಅನ್ಸುದಿರು, ನಂತರ ಅವನು ಮುಂದೆ ಬಂದ್ಬಿಟ್ಟ ಇವನು. ಆದ್ರೂ ಸೆಕೆಂಡ್ ಚಾನ್ಸು ಬಿಟ್ಕೊಡ್ಲಿಲ್ಲ ನಮಗೆ. ಆದರೆ ನಿಜ ವಿಶ್ವನಾಥ್ ಅವರು ನಮ್ಮಿಂದ ಎಲ್ಲ ಹಿಂದೆ ಇದ್ರು, ನಮ್ಮಿಂದ ಎಲ್ಲ ಹಿಂದೆ ಇದ್ರು. ಆದರೆ ಇವರು ಎಲ್ಲಿ ಬಂದ್ರು ಅಂತ ನಮಗೆ ಗೊತ್ತಾಗ್ತಿಲ್ಲ.
ಅವರು ಎಷ್ಟು ಬೇಗ ಬಂದಿದ್ದಾರೆ ಅಂದ್ರೆ ನಮಗೆ ಹಿಡಿಯೋಕ್ಕೆ ಆಗಲಿಲ್ಲ ಅವ್ರನ್ನ, ಅಷ್ಟು ಸ್ಪೀಡಾಗಿ ನಮಗಿಂತ ಮುಂದೆ ಬಂದರು. ಅದೇ ರೀತಿ ನಮ್ಮ ಸಂತು ಬಾಯ್, ನಿಜವಾಗ್ಲೂ ಇವರಿಗೆಲ್ಲ ಒಂದು ಹ್ಯಾಟ್ಸಪ್ ಹೇಳಬೇಕು. ಹೇಗಿತ್ತು ಎಲ್ಲ?
ತುಂಬಾ ಚೆನ್ನಾಗಿತ್ತು.
ಅರ್ಧದಿಂದ ಬಿಟ್ಟು ಬರೋಣ ಅಂತ ಯೋಚನೆ ಮಾಡಿದ್ರಾ ಏನು?
ಇಲ್ಲ.
ಇಲ್ಲ ಅಲ್ಲ, ಅದು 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 ನಿಜವಾಗ್ಲೂ ಬೇಕಾಗಿರೋದು. ಯಾವತ್ತೂ ಅರ್ಧದಲ್ಲಿ ಬಿಟ್ಕೊಡ್ಬಾರ್ದು, ಆದಷ್ಟು ಗೆರೆ ನಮ್ಮ ಗುರಿನ ಮುಟ್ಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ನೋಡಿ, ಎಲ್ಲ ಚೀರ್ ಅಪ್ ಮಾಡೋಕ್ಕೆ ಇಡೀ ದಾರಿ ಉದ್ದಕ್ಕೆ ಇವರೆಲ್ಲ ನಿಂತಿದ್ರು. ಇವರಿಗೊಂದು ನಮ್ಮ ಪರವಾಗಿ ಕೃತಜ್ಞತೆ ಹೇಳಲೇಬೇಕು. ಹಾಗೆ ನಮ್ಮ ಪೃಥ್ವಿ ಕೂಡ ಕಾಲೇಜಿನ ಯುವಕ, ಈ ಒಂದು athletics ವಿಭಾಗದಲ್ಲಿ ಪಾಲ್ಗೊಂಡು ಇವತ್ತು ಸಹ ಗೆರೆ ಮುಟ್ಟಿದ್ದಾನೆ. ಅವನಿಗೆ ನಮ್ಮೆಲ್ಲ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಒಳ್ಳೆಯದಾಗಲಿ ಪೃಥ್ವಿ. ಹಾಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ.
ಎಕ್ಸ್ಪೀರಿಯನ್ಸ್ ತುಂಬ ನಿಲ್ಬೇಕಂತ ಅನ್ನಿಸ್ತು. ನಿಲ್ಲಿಕ್ಕೆ
ಯಾಕಂದ್ರೆ ನಾವು ಮುಂದೆ ಇದ್ವಲ್ಲ, ಹಂಗಾಗಿ ನಿಮಗೆ ನಿಲ್ಲಿಕ್ಕೆ ನಾವು ಬಿಡ್ಲಿಲ್ಲ ಅಲ್ಲ. ಖಂಡಿತ ಖಂಡಿತ ಮುಂದೊಂದು ದಿವಸ ನೀವೇ ಫಸ್ಟ್ ಬನ್ನಿ ಅಂತ ಹೇಳ್ತಿದ್ದೀವಿ. ಈ ಬಹುಮಾನದ ಮೊತ್ತವನ್ನು ಆನ್ಸರ್ ಆಗಿ ನಮ್ಮ ಹರೀಶ್ ರವರು ಒಂದೊಳ್ಳೆ ಅಮೌಂಟ್ ಕೊಡ್ತಾ ಇದ್ದಾರೆ. ಹಾಗೆ ಎರಡನೇ ಪ್ರೈಸ್ ಅನ್ನು ನಮ್ಮ ರಜಿತ್ ಅವರು ಕೊಡ್ತಾ ಇದ್ದಾರೆ. ಅವರಿಗೊಂದು ಧನ್ಯವಾದ ತಿಳಿಸ್ತೇವೆ, ಇಬ್ರು ಕೂಡ ಧನ್ಯವಾದ ತಿಳಿಸ್ತೇವೆ. ಇಂಥ ಒಂದು ಸಾರ್ವಜನಿಕ ಹಬ್ಬಗಳಲ್ಲಿ ಈ ರೀತಿಯ ಒಂದು ಸ್ಪರ್ಧಾತ್ಮಕ ಕ್ರೀಡೆಗಳನ್ನು ನಡೆಸಿಕೊಡೋದ್ರಿಂದ ಒಳ್ಳೆ ಮೆಸೇಜ್ ಹೋಗುತ್ತೆ ನಮ್ಮ ದೇಶದ ಪುಟಾಣಿಗಳಿಗೆ ಹಾಗೂ ನಮ್ಮೆಲ್ಲ ದೇಶದ ಯುವಕರಿಗೆಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗುವ. ನಮಸ್ಕಾರಗಳು.